ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಉಪ ನೋಂದಣಾಧಿಕಾರಿಗಳ ಕಚೇರಿಯ ಮುಂದೆ ಪತ್ರ ಬರಹಗಾರರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈಗಿನ ಸರ್ಕಾರ ಕೊಟ್ಟಿರ್ತಕ್ಕಂತ ಹಿಂಸೆಗೆ ತಡ್ಕೊಂಡು ಅವ್ರು ಇನ್ನೂ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈಗಿನ ಸರ್ಕಾರ ತಿಳ್ಕೋಬೇಕಾಗಿತ್ತು ಕಣ್ರಿ. ಇಡೀ ರಾಜ್ಯಾದ್ಯಂತ ಈ ಪತ್ರ ಬರಹಗಾರರು ಇವತ್ತು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಅಧಿಕಾರದ ಅವಧಿ ಇನ್ನೂ ಇದೆ, ಯಾಕೆ ಈ ರೀತಿಯಾಗಿ ಅವರಿಗೆ ಆಶ್ವಾಸನೆಗಳ ಮೇಲೆ ಆಶ್ವಾಸನೆ ಕೊಟ್ಟು ಈಗ ಈ ಕಾವೇರಿ ಒಂದು ಕಾವೇರಿ ಎರಡು ಅಂತಂದಾಕಿ ಈಗ ಫೇಸ್ಲೆಸ್ ಸರ್ಟಿಫಿಕೇಟ್ ಮಾಡೋದಕ್ಕೆ ಹೊರಟಿದ್ದೀರಾ? ಇನ್ನೂ ಎಷ್ಟು ಭೂ ಹಗರಣಗಳಾಗಬೇಕು? ಇವತ್ತು ಎಲ್ಲೋ ಇರ್ತಕ್ಕಂಥ ಸೈಟಿಗೆ ಯಾವುದೋ ಒಂದು ನಂಬರ್ ಹಾಕ್ಬಿಟ್ಟು ನಿಮಗೆ ರಿಜಿಸ್ಟರ್ ಆದ್ರೆ ಸಾಕು, ನಿಮ್ಮ ಖಾತೆ ದುಡ್ಡು ಬಿದ್ರೆ ಸಾಕಲ್ವಾ? ಸರ್ಕಾರದ ಅಮೌಂಟ್ ಬಿದ್ಬಿಟ್ರೆ, ಸರ್ಕಾರಕ್ಕೆ ಅಮೌಂಟ್ ಬಿದ್ಬಿಟ್ರೆ ಯಾವ ಆಸ್ತಿ ಎಲ್ಲಿದೆ ಅಂತ ಅದು ಹುಡುಕೋದಕ್ಕೆ ಒಂದ್ ವರ್ಷ ಬೇಕು, ಎರಡು ವರ್ಷ ಬೇಕು. ಒಂದೊಂದು ಆಸ್ತಿ ಮೇಲೆ ನಾಲ್ಕು ನಾಲ್ಕು ಐದೈದು ಡಾಕ್ಯುಮೆಂಟ್ಸ್ ಗಳು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಸಮೇತ ನಿಮ್ಮ ಒಂದು ಆ ಕಾವೇರಿ ಒಂದು ಕಾವೇರಿ ಎರಡು ಅಂತಂದು ಈ ನಕಲಿ ರಿಜಿಸ್ಟರ್ಸ್ ಗಳು ಇರ್ತಾರಲ್ಲ, ಅವ್ರು ಹಿಡ್ಕೊಂಡು ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಅತಿ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ದಾವಣಗೆರೆಯಲ್ಲೂ ಸಹ ಬಹಳ ಒಂದೇ ಜಾಗಕ್ಕೆ ಎರಡೆರಡು ದಾಖಲಾತಿಗಳು, ಆ ಆಮೇಲೆ ಗೊತ್ತಲ್ಲ, ಆ ಸರ್ಕಾರ ಜಾಗಕ್ಕೆ ಸೇರಿರ್ತಕ್ಕಂಥ ಪಾರ್ಕುಗಳನ್ನೆಲ್ಲ ರಿಜಿಸ್ಟರ್ ಮಾಡ್ಕೊಳ್ಳೋದು, ಇವೆಲ್ಲ ಬಿಡಿ, ಇವೆಲ್ಲ ಒಂದೊಂಥರ ಒಂದೊಂಥರ ಆಗುತ್ತೆ. ಬಟ್ ಇಲ್ಲಿ ನಾನು ಹೇಳ್ಕೊಂಡಿರ್ತಕ್ಕಂಥ ವಿಚಾರ, ದಾವಣಗೆರೆಯಲ್ಲಿ ಚನ್ನಗಿರಿ ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು ಏನ್ ಮಾತಾಡ್ತಾರೆ, ಅಲ್ಲಿ ಹೋದಾಗ ನಮಗೆ ತಿಳಿಸಿರ್ತಕ್ಕಂಥ ವಿಚಾರದ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಡ್ ಬನ್ನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕರಿಯಪ್ಪ. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯದ ತುಂಬಾ ಏನ್ ಪತ್ರ ಬರಹಗಾರಿದ್ದಾರೆ, ಆ ಪತ್ರ ಬರಹಗಾರರಿಗೆ ಈ ನುಂಗಲಾರದ ತುತ್ತಾಗಿರ್ತಕ್ಕಂಥ ಈ ವಿಚಾರದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಇದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪತ್ರ ಬರಹಗಾರರು ಏನು ಹಿಂದೆ ಇದ್ರು ಅವ್ರಿಗೆ ಜೀವನ ಮಾಡ್ಲಿಕ್ಕೂ ಕಷ್ಟ ಕೊಡ್ತಾ ಇರ್ತಕ್ಕಂಥ ಈಗಿನ ರಾಜ್ಯ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ರು ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಇದೇ ಕೃಷ್ಣ ಬೈರೇಗೌಡರು ಇವರಿಗೆಲ್ಲರಿಗೂ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ ಮೊದಲನೇ ಸಲ ಬಂದಾಗ. ಆ ಆ ಮಾತನ್ನ ಉಳಿಸ್ಕೊಂಡಿಲ್ಲ ಅಂತ ಇಲ್ಲಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು ಸಹ ತಿಳಿಸಿದ್ದಾರೆ. ಬಟ್ ಇಲ್ಲಿ ಉದ್ದೇಶ ಒಂದೇ, ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಇರ್ತಕ್ಕಂಥ ಪತ್ರ ಬರಹಗಾರರು ಎಕ್ಸಾಮ್ ಬರೆದ್ಬಿಟ್ಟು ಪಾಸ್ ಆಗಿ ಲೈಸೆನ್ಸ್ ಹೋಲ್ಡರ್ ಆಗಿರ್ತಾರೆ. ಈ ಇದನ್ನ ಪಬ್ಲಿಕ್ ಅರ್ಥ ಮಾಡ್ಕೋಬೇಕು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇವರು ಎಕ್ಸಾಮ್ ಬರೆದ್ಬಿಟ್ಟು ಅವ್ರ ಜೀವನಕ್ಕೆ ಒಂದು ದಾರಿ ನೋಡ್ಕೊಂಡಿರ್ತಾರೆ. ಬಟ್ ಆ ದಾರಿಗೆ ಮುಳ್ಳಾಗಿರ್ತಕ್ಕಂಥ ಕೆಲವು ಅನಾಧಿಕೃತ ಅನಾಧಿಕೃತ ವ್ಯಕ್ತಿಗಳು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಲಗ್ಗೆ ಇಟ್ಟು ಈ ಪತ್ರ ಬರಹಗಾರರ ಜೀವನವನ್ನ ಕಷ್ಟ ಮಾಡ್ತಾ ಇದ್ದಾರೆ. ಕಾರಣ ಬರೀ ಇವ್ರೊಬ್ರಿಗೆ ಅಷ್ಟ ಆಗ್ತಾ ಇಲ್ಲ, ಸಾರ್ವಜನಿಕರಿಗೂ ಸಹ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮೊದಲೆಲ್ಲ ಈ ಹಿಂದೆ ಎಳೂರು ಅಂತ ಬರ್ತಿದ್ರು ನೋಡಿ, ಒಂದು ಪತ್ರ ರಿಜಿಸ್ಟರ್ ಮಾಡ್ಬೇಕು ಅಥವಾ ಒಂದು ವಂಶದ ಬಗ್ಗೆ ಎಲ್ಲ ತೆಗಿಬೇಕು ಅಂತ ಇದ್ರಲ್ಲ, ಆ ರೀತಿಯಾಗಿ ಈ ಸಬ್ ರಿಜಿಸ್ಟರ್ ಯಾವಾಗ ಉಟ್ಕೊಳ್ತು ಆವಾಗಿಂದಲೂ ಸಬ್ ರಿಜಿಸ್ಟರ್ ಆಫೀಸಿಗೆ ಕಾವಲುಗಾರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಈ ಪತ್ರ ಬರಹಗಾರರು. ಅಂತಹ ವ್ಯಕ್ತಿಗಳ ಬಗ್ಗೆ ಚನ್ನಗಿರಿಯಲ್ಲಿರ್ತಕ್ಕಂಥ ಅಧ್ಯಕ್ಷರ ಬಗ್ಗೆ ಮಾತಾಡೋಣ. ಸರ್, ಈಗ ನೀವು ಇಲ್ಲಿ ಬಂದಿದ್ದೀರಾ, ಈಗ ನಿಮಗೆ ಇರ್ತಕ್ಕಂಥ ಸಮಸ್ಯೆಯನ್ನ ಸರ್ಕಾರದ ಮೇಲೆ ಹಾಕಿದ್ದೀರಾ.
ಹೌದು
ಈ ಹಿಂದೆ ಕೃಷ್ಣ ಬೈರೇಗೌಡರು ನಿಮಗೆ ತಿಳಿಸಿರ್ತಕ್ಕಂಥ ವಿಚಾರವನ್ನು ಹೇಳಿದ್ರೆ, ಈಗ ನಿಮಗೆ ಯಾವ ರೀತಿಯ ಬೇಡಿಕೆಗಳನ್ನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀರಾ?
ಮಾತು ಸರ್, ಸರ್ಕಾರದ ಒಂದು ಭಾಗ ನಾವು ಪತ್ರ ಬರಹಗಾರರಾಗಿರ್ತೇವೆ. ಆದ್ದರಿಂದ ನಮ್ಮ ಸರ್ಕಾರಕ್ಕೆ ನಮಗೆ ಆದಾಯ ಬರೋದ್ರಿಂದ ನಮ್ಮ ಎಲ್ಲ ಪತ್ರ ಬರಹಗಾರರ ಒಂದು ಗ್ಯಾರಂಟಿಗೆ, ಅವರ ಒಂದು ವೃತ್ತಿಗೆ ಯಾವುದೇ ತೊಂದರೆ ಬರದ ಹಾಗೆ ಪ್ರತಿಯೊಬ್ಬರಿಗೊಂದು ಪತ್ರ ಬರಹಗಾರರ ಲೈಸೆನ್ಸ್ ಇರೋರಿಗೆ ಒಂದು ಲಾಗಿನ ಪ್ರತ್ಯೇಕ ಲಾಗಿನ ಕೊಟ್ಟಾಗ ಅವರ ಒಂದು ಮುಂದಿನ ಜೀವನಕ್ಕೆ ಚೆನ್ನಾಗಾಗುತ್ತೆ ಮತ್ತು ಸರ್ಕಾರದ ಜೊತೆ ಹೊಂದಾಣಿಕೆ ನಾವು ಒಂದು ಭಾಗ ಆಗಿರೋದ್ರಿಂದ ಮುಂದೆ ಅನುಕೂಲ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಇದು ಇಲ್ಲಿನ ಅಧ್ಯಕ್ಷರು ಮಾತಾದ್ರೆ, ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಹೇಳ್ತಾರೆ, ಈಗ ಏನು ನೋಂದಣಿ ಇಲ್ಲದ ವ್ಯಕ್ತಿಗಳು ರಿಜಿಸ್ಟರ್ ಮಾಡಿಸ್ತಾರೆ, ಆ ನೋಂದಣಿ ಇಲ್ಲದಂತ ವ್ಯಕ್ತಿಗಳು ಯಾವ ರೀತಿ ರಿಜಿಸ್ಟರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸರ್, ಈಗ ನೀವು ಹೇಳಿ, ಈಗ ರಿಜಿಸ್ಟರ್ ಮಾಡಿಸ್ತಾ ಇದ್ದಾರೆ, ನೀವು ಪತ್ರ ಬರಹಗಾರರು ಮೊದಲಿನಿಂದ ಮಾಡ್ಕೊಂತ ಬಂದಿದ್ದೀರಾ, ಈಗ ನೀವು ಲೈಸೆನ್ಸ್ ಹೋಲ್ಡ್ರು, ಆದ್ರೆ ಅನಾಧಿಕೃತ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನ ಯಾವ ರೀತಿ ಮಾಡಿಸ್ತಾರೆ?
ಸರ್, ನಮ್ಮ ಹೆಸರು ಕೆ ಆರ್ ಮಂಜುನಾಥ್ ಅಂತೇಳಿ, ಜಿಲ್ಲಾ ಪತ್ರಬರಹಗಾರರು, ಚನ್ನಗಿರಿ. ಸರ್, ನೀವು ಕೇಳಿದ ಪ್ರಶ್ನೆಗೆ ಆ, ವ್ಯತ್ಯಾಸ ಏನಂತಂತಂದರೆ ಸರ್, ಈಗ ನಮಗೆ ನಮಗೆ ಸರ್ಕಾರ ಅಧಿಕೃತವಾಗಿ ನಮಗೆ ಪತ್ರ ಬರಹಗಾರರ ಪರವಾನಗಿ ಕೊಟ್ಟಿದೆ. ಆಗ ಸರ್ ನಮಗೆ ಜವಾಬ್ದಾರಿ ನಮಗೆ ನಮಗೆ ಆಗ್ತಕ್ಕಂಥ ಒಂದು ಪತ್ರ ಬರೀಬೇಕು ಅಂತ ಹೇಳಿದ್ರೆ ಆ ಡಾಕ್ಯುಮೆಂಟಿಂದ ಹೇಗೆ ಬರೀಬೇಕು, ಅದು ಏನು ಬರೀಬೇಕು, ಅದು ಮೂಲ ದಾಖಲಾತಿಗಳನ್ನು ಅಂದರೆ ಮದರ್ ಡಾಕ್ಯುಮೆಂಟ್ಸ್ ಏನು ತೊಗೊಳ್ಬೇಕು, ಏನು ಬರೀಬೇಕು, ಅದರಲ್ಲಿ ಅದರಲ್ಲಿ ಅದ್ರ ಮುಂದೆ ಆಗ್ತಕ್ಕಂಥ ಸಾರ್ವಜನಿಕರಿಗೆ ಪತ್ರದಲ್ಲಿ ಆಗ್ತಕ್ಕಂಥ ಅನುಕೂಲಗಳು ಏನು ಅಂತ ಅಂತಂಥ ಅಂಶಗಳನ್ನೆಲ್ಲ ಪತ್ರದಲ್ಲಿ ನಾವು ತೋರಿಸ್ತೀವಿ. ಬಟ್ ಅನಧಿಕೃತ ವ್ಯಕ್ತಿಗಳಿಗೆ, ಯಾಕೆಂದರೆ ಅವರಿಗೆ ಯಾವುದೇ ಸರ್ಕಾರ ಲೈಸೆನ್ಸ್ ಕೊಟ್ಟಿರೋದಿಲ್ಲ, ಅವರಿಗೆ ಯಾವುದೇ ಯಾವುದೇ ರೀತಿಯ ಆ, ಭಯನೂ ಭಯನೂ ಇರೋದಿಲ್ಲ ಡಾಕ್ಯುಮೆಂಟ್ ಮಾಡೋರಿಗೆ. ಹಾಗಾಗಿ ಅವರು ಹೇಗಾದರೂ ಮಾಡಿದ್ರೆ ನಡೆಯುತ್ತೆ. ಬಟ್ ನಮ್ದು ಹಾಗಲ್ಲ, ನಮಗೆ ಒಂದು ಲೈಸೆನ್ಸ್ ನಾವು ಕೊಟ್ಟಿರೋದ್ರಿಂದ ನಮಗೆ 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 ನಮ್ಮ ಜವಾಬ್ದಾರಿ ಭಾಳನೇ ತುಂಬಾ ಇರುತ್ತೆ ಅದು ಆ ವಿಚಾರದಲ್ಲಿ. ಈಗ ಇರ್ತಕ್ಕಂಥ ಅವ್ರಿಗೆ ಅವ್ರಿಗೇನು ಜವಾಬ್ದಾರಿ ಇಲ್ಲ ಜವಾಬ್ದಾರಿ ಇಲ್ಲದ್ರಿಂದ ನಾಳೆ ಸಾರ್ವಜನಿಕರಿಗೆ ಅದು ತುಂಬಾ ಸಮಸ್ಯೆ ಆಗುತ್ತೆ.
ಇದು ಇಲ್ಲಿನ
ಅಧ್ಯಕ್ಷರುಗಳು ಹಾಗೂ ಅಲ್ಲಿನ ಪದಾಧಿಕಾರಿಗಳು ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಬ್ಲಿಕ್ ಯೋಚನೆ ಮಾಡಬೇಕಾಗಿದೆ. ಪಬ್ಲಿಕ್ ಏನನ್ನು ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಮೂಲ ಪತ್ರ ಬರಹಗಾರರ ಹತ್ರಕ್ಕೆ ಅಮೌಂಟಿನ ವಿಚಾರವಾಗಿ ಬಹಳ ಸಲ ಮಾತಾಡಿದ್ದಾರೆ. ಬಟ್ ಇಲ್ಲಿ ನಾನು ಅದನ್ನ ಮಾತಾಡಕ್ ಹೋಗಲ್ಲ. ಒಬ್ಬ ವ್ಯಕ್ತಿ ಒಂದು ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದರ ಮೂಲ ಈ ಪತ್ರ ಬರಹಗಾರರಿಗೆ ಇರ್ತತೆ ಹೊರತು ಮಧ್ಯೆ ಬಂದಿರತಕ್ಕಂಥ ಮೀಡಿಯೇಟರ್ಗಳಿಗೆ ಗೊತ್ತಿರಲ್ಲ. ಇದನ್ನ ಪ್ರತಿಯೊಬ್ಬ ಪಬ್ಲಿಕ್ಕು ಸಹ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗುತ್ತೆ. ಈಗ ಇಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಬರೀ ದಾವಣಗೆರೆ ಜಿಲ್ಲೆ ಚನ್ನಗಿರಿಗೆ ಅಷ್ಟೇ ಸಮಸ್ಯೆ ಅಲ್ಲ, ಇದು ರಾಜ್ಯದ ತುಂಬಾ ಇರ್ತಕ್ಕಂಥ ಹದಿನಾಲ್ಕರಿಂದ ಹದಿನೈದು ಸಾವಿರ ಪತ್ರಕರ್ತರಿದ್ದಾರೆ. ಆ ಎಲ್ಲಾ ಪತ್ರಕರ್ತರಿಗೂ ಸಹ ಸಂಗಮೇಶ್ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ಸಂಗಮೇಶ್ ಎಲಿಗಾರ್ ಅವರು. ಬಟ್ ಇಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಏನು ಅಂತ ಹೇಳಿದ್ರೆ, ಈ ಪಬ್ಲಿಕ್ಕೇ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಯಾರೋ ನೂರು ರೂಪಾಯಿ ಇನ್ನೂರು ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾರೆ, ಯಾರೋ ಒಬ್ರು ಸಾಹೇಬ್ರ ತಕ್ಕ ಚೆನ್ನಾಗಿದ್ದಾರೆ, ನಾವು ಡೈರೆಕ್ಟ್ ಆಗಿ ಹೋಗಿ ಮಾಡಿಸ್ಬೋದು ಅಂತ ಹೇಳಿ ಡೈರೆಕ್ಟ್ ಆಗಿ ಮಾಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇದಾವೆ. ಈಗಲೂ ಸಹ ಕೋರ್ಟ್ ಅಲ್ಲಿ ಕೇಸು, ಕೋರ್ಟು, ಕಚೇರಿ ಅಂತ ವಕೀಲರ ಜೊತೆಗೆ ಜೀವನ ಪರ್ಯಂತ ಓಡಾಡೋದೇ ಆಗುತ್ತೆ. ಬಟ್ ಪತ್ರ ಬರಹಗಾರರ ಹತ್ರಕ್ಕೆ ಏನಾದ್ರೂ ನೀವು ಮಾಡಿಸಿದ್ರೆ ನಿಮ್ದು ಏನಾದ್ರೂ ಸಮಸ್ಯೆ ಆದ್ರೆ ಪೂರ್ತಿ ಜವಾಬ್ದಾರಿ ಆ ಪತ್ರವನ್ನು ಮಾಡಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಅನಧಿಕೃತವಾಗಿ ಯಾರು ಇರ್ತಾರೆ ಅಂತ ವ್ಯಕ್ತಿಗಳ ಹತ್ರ ಹೋಗದೆ ಇದೇ ರೀತಿ ಪತ್ರ ಬರಹಗಾರರು ಯಾರು ಇರ್ತಾರೆ ಅವ್ರ ಹತ್ರಕ್ಕೆ ಪ್ರತಿಯೊಬ್ರು ಮಾಡಿಸ್ಬೇಕು. ಇದೇ ತಿಂಗಳು ಹದಿನಾರನೇ ತಾರೀಕು ಸುವರ್ಣಸೌಧಕ್ಕೆ, ಇದೇ ಬೆಳಗಾಂ ಸುವ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದಾರೆ ಎಲ್ಲ ಪತ್ರಕರ್ತರು. ಸರ್ಕಾರ ಎಚ್ಚೆತ್ತುಕೊಂಡು ಇಷ್ಟು ವರ್ಷಗಳ ಕಾಲ ಮಾಡಿರ್ತಕ್ಕಂಥ ಈ ಇವರ ಒಂದು ಪತ್ರ ಬರಹಗಾರರ ಸಂಘಕ್ಕೆ ಪ್ರತಿಯೊಬ್ಬರಿಗೂ ಸಹ, ಯಾಕೆಂದ್ರೆ ಇವರು ಎಕ್ಸಾಮ್ ಬರ್ದು ಜನರಿಗೆ ಅನುಕೂಲ ಆಗ್ಲಿ ಅಂತ ಎಲ್ಲ ರೀತಿಯಿಂದ ಕಲ್ತ್ಬಿಟ್ಟು ಜನರಿಗೆ ಅಂದ್ರೆ ಪಬ್ಲಿಕ್ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದಾರೆ. ಈ ಕಾವೇರಿ ಒಂದು ಕಾವೇರಿ ಎರಡು ಬಂದಿರೋದು ಸಮಸ್ಯೆ ಏನಲ್ಲ. ಅನಧಿಕೃತವಾಗಿ ರಿಜಿಸ್ಟರ್ ಮಾಡಿಸ್ಕೊಂಡು ಕೋರ್ಟು ಕಚೇರಿ ಅಡ್ಡಾಡ್ಕೊಳ್ಳೋದ್ಕಿಂತ ಈ ರೀತಿಯ ವ್ಯಕ್ತಿಗಳಿಗೆ ಸರ್ಕಾರ ಮೊದಲು ಯಾವ ರೀತಿ ಮಾತು ಕೊಟ್ಟಿತ್ತು ಅದೇ ರೀತಿ ಮಾತನ್ನು ಉಳಿಸ್ಕೋಬೇಕು ಅಂತ ಇದೇ ತಿಂಗಳು ಹದಿನಾರನೇ ತಾರೀಕು ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದಾರೆ. ಆ, ಮತ್ತೆ ಮುಂದಿನ ವಿಚಾರ ಹೇಳಿ ಸರ್, ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ಇಲ್ಲ, ಪ್ರತ್ಯೇಕವಾಗಿ ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಚನ್ನಗಿರಿ. ಪ್ರತ್ಯೇಕವಾಗಿ ಪ್ರತಿಯೊಬ್ಬ ಪತ್ರ ಬರಹಗಾರನಿಗೂ ಕೂಡ ಒಂದು ಲಾಗಿನ್ ಕೊಟ್ಟು ಅವರಿಗೆ ಕೊಡೋದ್ರಿಂದ ಅನಧಿಕೃತ ಪತ್ರ ಬರಹಗಾರರನ್ನ ತಡೆಗಟ್ಬೋದು ಅಂತ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ.
ಗುರುತಿನ ಚೀಟಿ.
ಈ ಹಿಂದೆನೂ ಸಮೇತ ಹೋರಾಟ ಮಾಡಿದ್ರು, ಅವಾಗ್ಲೂ ಸಹ ನಮ್ಮ ಚಾನಲ್ ಸದಾ ಪತ್ರಕರ್ತರ ಒಂದು ಧ್ವನಿಯಾಗಿಯೇ ಯಾವಾಗ್ಲೂ ಇರುತ್ತೆ. ಯಾರಿಗೆ ಆ, ಸಮಸ್ಯೆ ಆಗುತ್ತೆ ಆ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಮ್ಮ ತಂಡವೂ ಸಹ ಇರುತ್ತೆ. ಅದೇ ರೀತಿಯಾಗಿ ತಾವು ಸಹ ಚನ್ನಗಿರಿಯಿಂದ ಬೆಳಗಾವಿಗೆ ಎಷ್ಟು ಜನ ಹೋಗ್ತಾ ಇದ್ದೀರಾ ಸರ್?
ಸುಮಾರು ಇಪ್ಪತ್ತೈದು ಜನ ಹೋಗ್ತಾರೆ.
ಥ್ರೋಟ್ ರಾಜ್ಯದಿಂದಲೂ ಬರ್ತಾ ಇದ್ದಾರಾ?
ಅಲ್ಲ ಅಲ್ಲ ಅಲ್ಲ, ನಮ್ಮ ಚನ್ನಗಿರಿ ಒಂದು ಐಡೆಂಟಿ ಕಾರ್ಡ್, ಗುರುತಿನ ಚೀಟಿ.
ಈಗ ನಿಮ್ಮ ಡಿ ಆರ್ ನವ್ರು ಕೊಟ್ಟಿದ್ದಾರಲ್ಲ, ಆ ಡಿ ಆರ್ ನವ್ರು ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಒಳಗಡೆ ನಡೆಯುತ್ತೆ ತಾನೇ?
ಹೌದು ಸರ್.
ಅದ್ ನಡೀತಾ ಇದೆ ಅಂದ್ಮೇಲೆ ಮತ್ತೆ ನಿಮಗೆ ಇನ್ನೊಂದು ಯಾವ್ದಕ್ ಬೇಕು?
ಸಾರ್ವಜನಿಕರಿಗೆ ಗೊತ್ತಾಗ್ಬೇಕಲ್ಲ ಸರ್, ನಾವು ಯಾರು ಅನಧಿಕೃತ ಗುರುತು.
ಸಾರ್ವಜನಿಕ ಈಗ ಅದೇ ಅನಧಿಕೃತ ಅನಧಿಕೃತ ಇರೋದ್ರಿಂದ ಅವರು ಅವ್ರು ಕೇಳಿದ್ರು ಸಬ್ ರಿಜಿಸ್ಟರ್ ಸರಿ, ಏನಪ್ಪ ಮತ್ತೆ ಅನಧಿಕೃತ ಗುರುತಿಸೋದು ಹೆಂಗೆ ಅಂತ. ಅದಕ್ಕೆ ನಮ್ಮರಿಗೆ ನೀವು ಐಡೆಂಟಿ ಕಾರ್ಡ್ ಕೊಟ್ಟಿದ್ರೆ ಡಿ ಆರ್ ಕೇಳಿದ್ರಿ, ಕೊಡ್ತೀವಿ ಹಾಕೇಳ್ರಿ, ಆವಾಗ ನಮ್ಗೆ ಅಧಿಕೃತ ಯಾರು ಅನಧಿಕೃತ ಗೊತ್ತಾಗುತ್ತೆ.
ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಸಬ್ ರಿಜಿಸ್ಟರ್ ಒಂದು ಪತ್ರವನ್ನ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಲೈಸೆನ್ಸ್ ಹೋಲ್ಡರ್ ಅಷ್ಟೇ ಮಾಡಿಸ್ಬೇಕು ಅಂತ ಏನಾದ್ರೂ ಆದೇಶ ಇದೆಯಾ?
ಇಲ್ಲ ಇಲ್ಲ, ಅದ್ರ ಜೊತೆ ವಕೀಲರದ್ದು ಇದಿದೆ. ನಾವು ಈ ಈಗಿನ ಸಿಟಿಜನ್ ಲಾಗಿನ್ನಲ್ಲಿ ಈಗ ಆದಾಯ ಹೋಗೋ ದಾಸಯ್ಯನು ಪತ್ರ ತಗೊಂಡೋಗಿ ಅಲ್ಲಿ ಲಾಯರ್.
ನೋಡಿದ್ರಲ್ಲ, ಇದಿಷ್ಟು ಕಂಪ್ಲೀಟ್ ಆಗಿ ತಿಳಿದು ಬಂದಿರತಕ್ಕಂತ ಸ್ಟೋರಿ ಆಗಿರುತ್ತೆ. ಈಗ ನಾವು ಇದರ ವಿಚಾರವಾಗಿ ಸಬ್ ರಿಜಿಸ್ಟರ್ ಹತ್ರ ಮಾತಾಡೋಣ, ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಇದು ನಿಮ್ಮದೇ ಧ್ವನಿ.